ಸ್ನೇಹಿತರೆ, ಒಂದು ವಿಶೇಷವಾಗಿರುವಂಥ ಶ್ಲೋಕವನ್ನು ಹೇಳ್ತೀನಿ. ಈ ಶ್ಲೋಕದ ವಿಶೇಷತೆ ಏನು ಅಂದರೆ, ನಾಳೆ ದಿವಸ ನೀವು ನಾಳೆ ವಿಶೇಷ ಯೋಗದಲ್ಲಿ ಹನುಮ ಜಯಂತಿ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಈ ಹನುಮ ಜಯಂತಿ ದಿವಸ, ನಾಳೆ ದಿವಸ ನೀವು ಒಂದು ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ಶ್ಲೋಕವನ್ನು ಹೇಳುವಕ್ಕಿಂತ ಮುಂಚೆ ನೀವು ಆರೋಗ್ಯದಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅಥವಾ ಮನೆಯಲ್ಲಿ ಏನಾದರೂ ತೊಂದರೆಗಳಿದ್ದರೆ, ಆರ್ಥಿಕ ತೊಂದರೆ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು, ಏನೇ ಇದ್ದರೂ ಸಹಿತ ನಾಳೆ ದಿವಸ 11 ರೂಪಾಯಿ ಮತ್ತು ಜೊತೆಗೆ 11 ರೂಪಾಯಿ ಅಂತಂದರೆ 10 ರೂಪಾಯಿ ಮತ್ತು 1 ರೂಪಾಯಿ, ಬರೀ 11 ರೂಪಾಯಿ ಇರಬೇಕು. ಒಂದು ಅಡಿಕೆ ಬೆಟ್ಟ ಇಡಬೇಕು, ಅರಿಶಿನ ಕುಂಕುಮ ಅಕ್ಷತೆಯನ್ನು ಅದಕ್ಕೆ ಇರಿಸಿ ಒಂದು ಹಳದಿ ಬಟ್ಟೆಯಲ್ಲಿ ಆ ದುಡ್ಡನ್ನು ಕಟ್ಟಿ ಈ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ನೀವು ನಿಮ್ಮ ಕೆಲಸ ಆಗುವವರೆಗೂ ಈ ನಿತ್ಯ ಈ ಶ್ಲೋಕವನ್ನು 3 ಬಾರಿ ಹೇಳ್ತಾ ಹೋಗಬೇಕು. ನಾಳೆಯಿಂದ ಹಿಡೀರಿ ಈ ಶ್ಲೋಕ ಹೇಳಲಿಕ್ಕೆ. ನಾಳೆಯಿಂದ ಈ ಶ್ಲೋಕವನ್ನು ಪ್ರತಿನಿತ್ಯ ನೀವು 3 ಸಾರಿ ಹೇಳಬೇಕು ಈ ಶ್ಲೋಕವನ್ನು. ನಿಮ್ಮ ಮನೆಯಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ, ಚರ್ಮ ರೋಗ ಇರ್ಬೋದು ಅಥವಾ ನಾನಾ ಥರದ ರೋಗಗಳಿರ್ಬೋದು, ಅಥವಾ ಕೈ ಹಿಡಿದ ಕೆಲಸಗಳಲ್ಲಿ ಯಶಸ್ಸು ಇಲ್ಲದೇ ಇರ್ಬೋದು, ಅಥವಾ ಯಾರಾದರೂ ಮಾಟ ಮಂತ್ರ ಮಾಡಿಸಿರ್ಬೋದು, ನಿಮಗೆ ಏನೇ ತೊಂದರೆಗಳಿದ್ದರೂ ಕೂಡ ಆ ತೊಂದರೆಯಿಂದ ನೀವು ಖಂಡಿತವಾಗಿಯೂ ಹೊರಗೆ ಬರ್ತೀರಿ. ಈ ಶ್ಲೋಕವನ್ನು ನೀವು ಎಷ್ಟು ಭಕ್ತಿ ಶ್ರದ್ಧೆಯಿಂದ ಹೇಳ್ತೀರೋ, ಯಾಕಂದರೆ ಈ ಶ್ಲೋಕವನ್ನು ನಾನು ಈಗಾಗಲೇ ನನ್ನ ಕಡೆ ಕೇಳಲಿಕ್ಕೆ ಬಂದವರಿಗೆ ಎಷ್ಟೋ ಜನರಿಗೆ ಈ ಶ್ಲೋಕವನ್ನು ಹೇಳ್ಕೊಟ್ಟಾಗ ಅದರ ಫಲವಾಗಿ ಬಹಳಷ್ಟು ಒಳ್ಳೆಯದಾಗಿದೆ ಅಂತ ಹೇಳಾರ. ಅದಕ್ಕೆ ಇವತ್ತು ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ ಶ್ಲೋಕವನ್ನು ಹೇಳ್ತಾ ಹೋದಂತೆ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆ ಕೂಡ ಆಗ್ತದೆ. ಈ ಶ್ಲೋಕ ಈ ಹೆಸರೇ ಹೇಳುವಂತೆ ಹನುಮದ್ ರಕ್ಷಾ ಸ್ತೋತ್ರ, ನಿಮ್ಮ ರಕ್ಷಣೆಯನ್ನು ಭಾರವನ್ನು ಆಂಜನೇಯ ಹೊರ್ತಾನೆ. ಆತನಿಗೆ ನೀವು 11 ರೂಪಾಯಿ ಮುಡುಪು ಕಟ್ಟಿಟ್ರೆ ಸಾಕು. ಈ ಮುಡುಪನ್ನು ಕಟ್ಟಿ ನಿತ್ಯ ಶ್ಲೋಕವನ್ನು ಹೇಳ್ತಾ ಹೋಗಬೇಕು. ಬೆಳಗ್ಗೆ ಸ್ನಾನ ಆದಮೇಲೆ ದೇವ್ರ ಮುಂದೆ ಒಂದು ತುಪ್ಪ ದೀಪ ಹಚ್ಚಿ ನೀವು ದೇವ್ರ ಪೂಜೆ ಎಲ್ಲ ಮಾಡ್ತಿರ್ತಿಲ್ಲ, ಆ ಸಮಯದಲ್ಲಿ ಆ ಮುಡುಪನ್ನು ಕಟ್ಟಿ ಎತ್ತಿಡಬೇಕು. ನಿಮ್ಮ ಕೆಲಸ ಆಗುವವರೆಗೂ ಹಾಗೆ ಇಡಬೇಕು. ಮಧ್ಯದಲ್ಲಿ ಬಹಳಷ್ಟು ಮಂದಿ ಅದನ್ನು ಏನು ಮಾಡಬೇಕು ಏನು ಮಾಡಬೇಕು ಅಂತ ಪ್ರಶ್ನೆ ಕೇಳ್ತಾನೇ ಇರ್ತೀರಿ. ಅದಕ್ಕಾಗಿ ಹೇಳ್ತೀನಿ, ಸ್ಪಷ್ಟವಾಗಿ ಹೇಳ್ತೀನಿ, ನಿಮ್ಮ ಕೆಲಸ ಆಗುವವರೆಗೂ ಆ ಮುಡುಪನ್ನು ತೆಗಿಬಾರ್ದು. ನಿಮ್ಮೆಲ್ಲ ಕೆಲಸ ಆದಮೇಲೆ ಅದನ್ನು ಆಂಜನೇಯನಿಗೆ ಹಾಕಬೇಕು. ಅದು ಬಿಟ್ಟು ಮಧ್ಯದಲ್ಲಿ ಏನು ಮಾಡಬೇಕು ಏನು ಮಾಡಬೇಕು ಅಂತ ದಯವಿಟ್ಟು ಪ್ರಶ್ನೆಯನ್ನು ಕೇಳಲಿಕ್ಕೆ ಹೋಗಬೇಡ್ರಿ. ಅಕಸ್ಮಾತಾಗಿ ನಿಮ್ಮ ಕೆಲಸ, ನೀವು ಅಂದುಕೊಂಡಂಥ ಕೆಲಸ ಆಗಲಿಲ್ಲ ಅಂತಂದರೆ ಅದು ಆಂಜನೇಯ ಮನಸ್ಸಿಗೆ ಬಂದಿಲ್ಲ ಅಂಥೇಳಿ ಅದನ್ನು ಹಾಗೆ ದೇವ್ರ ಮನೆಯಲ್ಲಿ ಇಟ್ಬಿಡ್ರಿ. ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಆಂಜನೇಯನಿಗೆ ಹಾಕಿಬಿಡಬೇಕು. ಒಂದು ವರ್ಷದ ತನಕ ನೋಡಬೇಕು, ವರ್ಷದವರೆಗೆ ಆಗಲಿಲ್ಲ ಅಂತಂದರೆ ನಂತರ ಆಂಜನೇಯ ದೇವಸ್ಥಾನಕ್ಕೆ ಆ ಮುಡುಪನ್ನು ಹಾಕಿಬಿಡಬೇಕು ಅಷ್ಟೇ.
ಇನ್ನು ಈ ಶ್ಲೋಕವನ್ನು ಎಷ್ಟು ದಿನ ಹೇಳಬೇಕು ಅಂದರೆ ನಿಮ್ಮ ಕೆಲಸ ಆಗುವವರೆಗೂ ಹೇಳ್ರಿ, ನಂತರ ನೀವು ಬಿಡ್ಬೋದು. ಇಲ್ಲ ನಾನು ನಮ್ಮ ಜೀವನ ಪೂರ್ತಿ ಹೇಳ್ತೇನೆ ಅಂದರೆ ಹಾಗೂ ಮಾಡ್ಬೋದು. ಈ ಶ್ಲೋಕವೇ ಹನುಮದ್ ರಕ್ಷಾ ಸ್ತೋತ್ರ. ಆಂಜನೇಯ ನಿಮ್ಮ ರಕ್ಷಣೆಯನ್ನು ಎಲ್ಲಿದ್ದರೂ ಕೂಡ ಮಾಡ್ತಾನೆ ಅನ್ನೋದಕ್ಕೆ ನಿಮಗೆ ಅನೇಕ ಅನುಭವಗಳು ಆಗ್ತದೆ. ನೀವೇ ನಂಗೆ ಕಮೆಂಟ್ಸ್ ಮಾಡಿ ಹೇಳ್ತೀರಿ. ಈ ಶ್ಲೋಕ ಬಹಳಷ್ಟು ಸರಳದ. ಆ ಶ್ಲೋಕ ಹೇಳೋಕ್ಕಿಂತ ಮುಂಚೆ ಕೆಲವರು ಪ್ರಶ್ನೆಯನ್ನು ಕೇಳಿರಿ, ಉತ್ತರವನ್ನು ಹೇಳ್ತಾ ಹೋಗ್ತೀನಿ. ನಾಳೆ ನಾವು ಪೂಜೆಯನ್ನು ಮಾಡಿ ಸಾಯಂಕಾಲ ಊರಿಗೆ ಹೋಗ್ತೇವೆ, ಏನು ಮಾಡಬೇಕು ಅಂದಿರಿ. ನೀವು ಪೂಜೆಯನ್ನು ಮಾಡಿ ನಂತರ 10, 10:30 ಸುಮಾರ ಅದನ್ನು ಅಂದರೆ ವಿಸರ್ಜನೆ ಕೂಡ ಮಾಡ್ಬೋದು. ಬೆಳಗ್ಗೆ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ವಿಸರ್ಜನೆಯನ್ನು ಮಾಡಿ, ಯಾಕಂದರೆ ಊರಿಗೆ ಹೋಗೋರಿದ್ದರೆ ಅನಿವಾರ್ಯವಾಗಿ ಹಾಗೆ ಬಿಟ್ಟು ಹೋಗಬಾರ್ದು, ವಾರಗಟ್ಟಲೆ ಪೂಜೆಯನ್ನು ಬಿಡಬಾರ್ದು. ಅದಕ್ಕಾಗಿ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು 2 ತಾಸು 3 ತಾಸು ಬಿಟ್ಟು ಅಕ್ಷತೆಯನ್ನು ಹಾಕಿ ವಿಸರ್ಜನೆಯನ್ನು ಮಾಡಿ ಫೋಟೋವನ್ನು ಎತ್ತಿಟ್ಟು ವಿಸರ್ಜನೆಯನ್ನು ಮಾಡ್ಬೋದು. ಇನ್ನು ಕೆಲವರು ಪ್ರಶ್ನೆ ಕೇಳಿರಿ, ಮನೆಯಲ್ಲಿ ತೊಟ್ಲು ಇಲ್ಲ ಅಂಥೇಳಿ. ತೊಟ್ಲನ್ನು ಇಟ್ಕೊಳ್ಬೇಕು. ಯಾವಾಗಲೂ ಒಂದು ಸಣ್ಣ ತೊಟ್ಲ ಇಟ್ಕೊಂಡು ಅದರಲ್ಲಿ ಕೃಷ್ಣಮೂರ್ತಿಯನ್ನು ಇಟ್ಕೊಳ್ಬೇಕು. ತೊಟ್ಟಲಿಲ್ಲದೆ ಮನೆ ಇರಬಾರ್ದು ಅಂತ ಹೇಳ್ತಾರೆ ಶಾಸ್ತ್ರ. ಇನ್ನು ಯಾಕೆ ನೀವೇನೇನೋ ಖರ್ಚು ಮಾಡ್ತಿರ್ತೀರಿ, ಎಲ್ಲೋ ಹೋಗ್ತೀರಿ, ಎಷ್ಟೆಲ್ಲ ಖರ್ಚು ಮಾಡ್ತೀರಿ. ಒಂದು 200-300 ರೂಪಾಯಿ ಕೊಟ್ಟರೆ ಒಂದು ಸಣ್ಣ ತೊಟ್ಲು ಬರ್ತದೆ, ಅದರಲ್ಲಿ 200 ರೂಪಾಯಿ ಕೊಟ್ಟರೆ ಒಂದು ಸಣ್ಣ ಕೃಷ್ಣನ ಮೂರ್ತಿ ಬರ್ತದೆ. ಅದರಲ್ಲಿ ಇಟ್ಟು ಅರ್ಶಿನ ಕುಂಕುಮ ಇರಿಸಿದ್ರೂ ಸಾಕು, ಅಥವಾ ನೀವು ಅದನ್ನು ಶೋಕೇಸ್ನಲ್ಲಿ ಕೂಡ ಇಟ್ಟರು ನಡೀತದೆ. ಇನ್ನು ಶ್ಲೋಕವನ್ನು ಹೇಳ್ಬಿಡ್ತೀನಿ, ಆ ಶ್ಲೋಕ ಅಂಥೇಳಿ ಯಾವ ರೀತಿ ಅನ್ಬೇಕು ಅಂಥೇಳಿ. ಆ ಶ್ಲೋಕವನ್ನು ನೀವು ನಿತ್ಯ ಹೇಳ್ತಾ ಹೋಗಬೇಕು. 3 ಸಾರಿ ಹೇಳಿದರೆ ಸಾಕು. ನಾಳೆಯಿಂದ ಶುರು ಮಾಡಿರಿ, ಜೊತೆಗೆ ಮುಡುಪನ್ನು ಕಟ್ಟಿಟ್ಕೊಳ್ರಿ. ನೀವು ಈಗಾಗಲೇ ಸಂಕಲ್ಪಪೂರ್ವಕವಾಗಿ ನಾನು ಪೂಜಾ ವಿಧಾನವನ್ನು ಹೇಳ್ಕೊಟ್ಟೇನಿ. ಆ ರೀತಿಯಾಗಿ ಪೂಜೆಯನ್ನು ಮಾಡಿ ಹನುಮದ್ ರಕ್ಷಾ ಸ್ತೋತ್ರಕ್ಕೆ ಮುಡುಪನ್ನು ಕಟ್ಟಿ ಶ್ಲೋಕ ಹೇಳಲಿಕ್ಕೆ ಶುರು ಮಾಡ್ಬೋದು. ಇನ್ನು ಕೆಲವರು ಏನು ಮಾಡ್ತೀರಿ ಅಂದರೆ, ಯಾರಾದರೂ ನಂಗೆ ಕಮೆಂಟ್ಸ್ ಹಾಕಿರ್ತಾರೆ, ನೀವು ಮುಡುಪನ್ನು ಹೇಳ್ಕೊಟ್ಟಿದ್ರಿ, ಕಟ್ಟಿಟ್ವಿ, ಒಳ್ಳೇದಾಗ್ಯದ, ಅದರಿಂದ ನನ್ನ ಕೆಲಸ ಆಯಿತು ಅಂಥೇಳಿ. ಅವಾಗ ನೀವು ಕೆಲವೊಬ್ರು ಕೆಳಗೆ ಕಮೆಂಟ್ಸ್ ಹಾಕ್ತೀರಿ, ನನಗೂ ಆ ಲಿಂಕನ್ನು ಕಳಿಸ್ರಿ ಅಂಥೇಳಿ. ಲಿಂಕ್ ಕಳಿಸೋದಕ್ಕಿಂತ ಸರಿಯಾಗಿ ವಿಡಿಯೋಗಳನ್ನ ನೋಡಿ ನಿಮಗೆ ಆದಷ್ಟು ಪೂಜೆಗಳನ್ನು ಮಾಡ್ತಾ ಹೋದರೆ ನಿಮಗೆ ಒಳ್ಳೆಯದಾಗ್ತದೆ. ಬೇರೆಯವರಿಗೆ ಲಿಂಕ್ ಕಳಿಸ್ರಿ ಲಿಂಕ್ ಕಳಿಸ್ರಿ ಅಂತ ಕೇಳೋಕ್ಕಿಂತ ಪ್ರತಿಯೊಂದು ವಿಡಿಯೋನ ಯಾಕೆ ನೋಡೋದಿಲ್ಲ ನಂಗೆ ಅರ್ಥ ಆಗೋದಿಲ್ಲ. ನನಗೆ ವ್ಯೂಸ್ ಬರಲಿ ಅಂತ ಹೇಳ್ತಿಲ್ಲ. ನಮ್ಮ ಪೂರ್ವಜರು ಅಂದರೆ ಋಷಿಮುನಿಗಳು ಎಷ್ಟೋ ವರ್ಷಗಳ ತಪಸ್ಸಿನ ಫಲವಾಗಿ ಶಕ್ತಿಯುತವಾದ ಶ್ಲೋಕಗಳನ್ನು ಕೊಟ್ಟರು. ಅದನ್ನು ನಮ್ಗೆ ಪರಿಹಾರ ರೂಪವಾಗಿ ನಾವು ಮಾಡಲಿಕ್ಕೆ ಕೂಡ ನಾವು ಅಧ್ಯಯನ ಮಾಡ್ತಾ ಹೋದಂತೆ ಗೊತ್ತಾಗ್ತದೆ ಎಷ್ಟೊಂದು ಒಳ್ಳೆಯ ಒಳ್ಳೆಯ ಶ್ಲೋಕಗಳವ ಅಂಥೇಳಿ. ಯಾರಿಗೂ ಈಗಿನ ಕಾಲದಲ್ಲಿ ದೇವ್ರು ಮಾಡೋದು ಬೇಡ, ಬೆಳಗ್ಗೆ ಏಳೋದು ಬೇಡ, ಆದರೆ ಎಲ್ಲ ಸಿಗಬೇಕು, ಹಣ ಸಿಗಬೇಕು, ಐಶ್ವರ್ಯ ಸಿಗಬೇಕು, ಅಂತಸ್ತು ಸಿಗಬೇಕು, ಫಾರಿನ್ ಟೂರ್ ಹೋಗಬೇಕು, ನಾನಾ ಥರದ ತಿನ್ನಬೇಕು. ಆದರೆ ದೇವರು ಮಾಡಲಿಕ್ಕೆ ಯಾರಿಗೂ ಬೇಡ.
ಅದಕ್ಕೆ ಶಾಸ್ತ್ರ ಹೇಳ್ತದ, ಜಾತಸ್ಯ ಹಿ ಧ್ರುವೋ ಮೃತ್ಯು ಅಂಥೇಳಿ. ಮನುಷ್ಯನ ಬೆನ್ನಿನ ಹಿಂದೆ ಯಾವಾಗಲೂ ಮೃತ್ಯು ಇದ್ದೇ ಇರ್ತದೆ. ನಾವು ಯಾವತ್ತು ಸಾಯ್ತೇವೋ ಅನ್ನೋದು ಗೊತ್ತಿಲ್ಲ. ಅದಕ್ಕಾಗಿ ಭೂಮಿ ಮೇಲೆ ಇರುವಷ್ಟು ಸಮಯ ನಾವು ದೇವರು ಧರ್ಮ ಆಚರಣೆಯನ್ನು ಮಾಡಿದರೆ ಆ ಧರ್ಮವೇ ನಮ್ಮನ್ನು ಕಾಪಾಡ್ತದ ಅಂಥೇಳಿ. ನೀವು ಎಷ್ಟೇ ದೊಡ್ಡ ತೊಂದರೆಯಲ್ಲಿ ಸಿಕ್ಕಾಕೊಳ್ರಿ, ಏನೇ ಮಾಡಿರಿ, ನಿಮ್ಮ ಹಣ ಅದ ಅಂಥೇಳಿ ನೀವು ಪಾರಾಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಭಗವಂತ ಬರಲೇಬೇಕು ನಿಮ್ಮನ್ನು ಪಾರು ಮಾಡಲಿಕ್ಕೆ. ನಾವು ಭಗವಂತನ ನೆನೆದಾಗ ಮಾತ್ರ ನಮ್ಮ ಸಂಕಷ್ಟಗಳು ದೂರ ಆಗ್ತದೆ. ಅದಕ್ಕಾಗಿ ಎಷ್ಟೇ ವಿದ್ಯಾವಂತರಾಗಲಿ, ಏನೇ ಕಲೀಲಿ, ಏನೇ ಮಾಡಲಿ, ದೇವರಿಲ್ಲದ ನೀವು ಯಾವತ್ತೂ ಸಂಕಷ್ಟಗಳಿಂದ ಪಾರಾಗಲಿಕ್ಕೆ ಸಾಧ್ಯನೇ ಇಲ್ಲ. ನಾವು ಮನುಷ್ಯನ ಜನ್ಮಕ್ಕೆ ಬಂದೇವಂದರೆ ಬರೀ ತಿಂದು ಉಂಡು ಮಜಾ ಮಾಡಿದಕ್ಕಲ್ಲ, ಈ ಭೂಮಿ ಮೇಲೆ ಕರ್ಮವನ್ನು ಮಾಡಲಿಕ್ಕೆ ಬಂದೇವಿ. ಈ ಜನ್ಮದಲ್ಲಿ ನೀವು ನಿಮ್ಮ ಹತ್ರ ಪೂರ್ವ ಜನ್ಮದಲ್ಲಿ ಮಾಡಿದಂಥ ಪುಣ್ಯದಿಂದ ನೀವು ಹಣವನ್ನು ತೆಗೆದುಕೊಂಡು ಬಂದಿರ್ಬೋದು. ಆದರೆ ಮುಂದಿನ ಜನ್ಮದಲ್ಲಿ, ಈ ಜನ್ಮದಲ್ಲಿ ಎಲ್ಲ ಖಾಲಿ ಮಾಡಿಕೊಂಡು ಮುಂದಿನ ಜನ್ಮದಲ್ಲಿ ಮತ್ತೆ ನೀವು ನಾನಾ ಥರದ ರೋಗಗಳಿಂದ ಬಳಲಿಕ್ಕಾಗಿರ್ಬೋದು, ನಾನಾ ಥರದ ದೋಷಗಳಿಂದ ಬಳಲಿ ಮತ್ತೆ ಆ ಜನ್ಮವನ್ನು ಪಡೆಯೋದಕ್ಕಿಂತ ಭೂಮಿ ಮೇಲೆ ಹುಟ್ಟಿದ ಮೇಲೆ ಒಳ್ಳೆಯ ಜನ್ಮವನ್ನು ಪಡಿಬೇಕು ಅಂದರೆ ದೇವರು ಧರ್ಮ ಆಚರಣೆಯನ್ನು ಮಾಡಿಕೊಂಡಿದ್ದರೆ ಮಾತ್ರ ನಾವು ಮುಂದಿನ ಜನ್ಮ ಕಣ್ಣು ಮುಚ್ಚಿ ಕಣ್ಣು ತೆಗೆಯೋದ್ರಲ್ಲಿ ಮನುಷ್ಯ ಏನು ಆಗ್ತದನ್ನ ಹೇಳಲಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ಎಷ್ಟು ಸಾಧ್ಯನೋ ಅಷ್ಟು ಒಳ್ಳೆಯ ಕರ್ಮಗಳನ್ನು ಅರ್ಚನೆ ಮಾಡಬೇಕು ಅಂಥೇಳಿ ಇನ್ನು ಶ್ಲೋಕವನ್ನು ಹೇಳ್ತೀನಿ, ಕೇಳಿಸ್ಕೊಳ್ರಿ. ಅತ ಶ್ರೀಂ ಹನುಮದ್ ರಕ್ಷಾ ಸ್ತೋತ್ರ ಪಾರಾಯಣಂ ಕರಿಷ್ಯೆ ಅಂಥೇಳಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ನಂತರ ಶ್ರೀ ಗಣೇಶಾಯ ನಮಃ. ಪ್ರಣಮ್ಯ ಶ್ರೀ ಗಣೇಶಂಚ ಶ್ರೀರಾಮಂ ಮಾರುತಿಂ ತಥಾ ರಕ್ಷಾಮಿ ಮಾಂ ಪಠೇತ್ ಪ್ರಾಜ್ಞಃ ಶ್ರದ್ಧಾ ಭಕ್ತಿ ಸಮನ್ವಿತಃ. ಶಿರೋ ಮೇ ಹನುಮಾನ್ ಪಾತು ಭಾಲಂ ಪವನನಂದನಃ ಅಂಜನೇಯೋ ದೃಶೌ ಪಾತು ರಾಮಚಂದ್ರ ಪ್ರಿಯಶ್ರುತಿಃ. ಘ್ರಾಣಂ ಪಾತು ಮಹಾವೀರೋ ಮುಖಂ ಲಕ್ಷ್ಮಣಪ್ರಾಣದಃ ಜಿಹ್ವಾಂ ಮನೋಜವಃ ಪಾತು ಕಂಠಂ ಪಾತು ಜಿತೇಂದ್ರಿಯಃ. ಸ್ಕಂದೌ ಮಹಾಬಲಿ ಪಾತು ಭುಜೌ ಸಂಕಟಮೋಚನಃ ಕರೌ ವಿಶ್ವಂಭರಃ ಪಾತು ಹೃದಯಂ ಸರ್ವಶಕ್ತಿಮಾನ್. ಮಧ್ಯಂ ಪಾತು ಮಹಾತೇಜಾಃ ನಾಭಿಂ ಸಾಗರಲಂಘನಃ ರಾಮದೂತಃ ಕಟಿ ಪಾತು ಸಕ್ತಿನಿ ರಾಕ್ಷಸೇಂದ್ರಜಿತ. ಉರುಪುಚ್ಛಬಲಃ ಪಾತು ಭೀಮಗರ್ವಾಪಹಾರಕಃ ಜಾನುನಿ ಶ್ರೀಪದಃ ಪಾತು ಜಂಘೇ ಲಂಕಾಪ್ರದಾಹಕಃ.
ಪಾದೋ ಶ್ರೀರಾಮಭಕ್ತಶ್ಚ ಸೂರ್ಯಮಂಡಲಭಕ್ಷಕಃ ಹನುಮಾನ್ ಪಾತು ಮೇ ಕಾಯಂ ಮಕರಧ್ವಜಜನ್ಮದಃ. ಏತಾಂ ರುದ್ರಾವಲೋಪೇತಾಂ ರಕ್ಷಾಂ ಯಾ ಸುಕೃತಿ ಪಠೇತ್ ಸ ದೀರ್ಘಾಯು ಸುಖೇ ಪುತ್ರೇ ಬಲವಾನ್ ಬುದ್ಧಿಮಾನ್ ಭವೇತ್. ಇತಿ ಶ್ರೀ ರಾಮರಕ್ಷಾಸ್ತೋತ್ರ ಮನುಶ್ರುತ್ಯ ಸೀತಾರಾಮಶರ್ಮಣ ವಿರಚಿತ ಶ್ರೀಮದ್ ಹನುಮದ್ರಕ್ಷಾಸ್ತೋತ್ರ ಸಂಪೂರ್ಣಂ. ಈ ಶ್ಲೋಕವನ್ನು ನಿತ್ಯ 3 ಸಲ ಹೇಳ್ತಾ ಇದ್ದರೆ ಆಂಜನೇಯಿಂದ ರಕ್ಷಣೆ ನಮಗೆ ದೊರೀತದಂಥೇಳಿ. ನಮ್ಮ ರಕ್ಷಣೆ ಭಾರ ಆತ ಹೊರ್ತಾನೆ. ನಿಮ್ಮ ಅನಾರೋಗ್ಯದಲ್ಲಿ ತೊಂದರೆಗಳಿದ್ದರೆ, ಅಕಸ್ಮಾತ್ ನಿಮಗೆ ಈ ಶ್ಲೋಕವನ್ನು ಹೇಳಲಿಕ್ಕೆ ಬರಲಿಲ್ಲ ಅಂದರೆ 3 ಸಲ ಕೇಳಿದರೂ ಸಾಕು. ನೀವು ಆಫೀಸಿಗೆ ಹೋಗಬೇಕಾದ್ರೂ ಅಥವಾ ನೀವು ಮನೆಯಲ್ಲಿದ್ದಾಗೋ ನೀವು ಇದನ್ನು ಕೇಳ್ತಾ ಕೇಳ್ತಾ ಕೆಲಸವನ್ನು ಕೂಡ ಮಾಡ್ಬೋದು. ಈ ರೀತಿ ಇದನ್ನು ನೀವು ಈ ಶ್ಲೋಕವನ್ನು ನಿತ್ಯ ಪಠನೆ ಮಾಡೋದ್ರಿಂದ ಆಂಜನೇಯ ರಕ್ಷಣೆ ಭಾರವನ್ನು ಹೊರ್ತಾನೆ. ಅದರಲ್ಲೂ ನೀವು ಆತನಿಗೆ ಮುಡುಪನ್ನು ಕಟ್ಟಿಟ್ಟಾಗ ಆ ನಮ್ಮ ಕಾರ್ಯಗಳು ಖಂಡಿತವಾಗಿ ಯಶಸ್ಸನ್ನು ಪಡಿತದಂಥೇಳಿ ಆಂಜನೇಯ ಹೆಸರಲ್ಲಿ ನಾಳೆ ದಿವಸ ಮುಡಿಪನ್ನು ಕಟ್ಟಿಡ್ರಿ. ನಿಮ್ಮ ಕೆಲಸಗಳು ಬೇಗ ಆಗ್ತದೆ. ಆರೋಗ್ಯ ಆಗಿರ್ಬೋದು, ಏನೇ ತೊಂದರೆಗಳಾಗಿರ್ಬೋದು, ಎಲ್ಲವೂ ಕೂಡ ನಿಮಗೆ ಒಳ್ಳೆಯದಾಗ್ತದೆ ಅಂತ ನಾನು ಖಂಡಿತವಾಗಿಯೂ ಹೇಳ್ತೀನಿ. ನೀವು ನಾಳೆ ದಿವಸ ಕೆಲವರು ಏನಂತೀರಂದರೆ, ಪೂಜಾ ಮಾಡದೆ ನಾವು ಮುಡುಪು ಕಟ್ಟಿಡ್ಬೋದಾ ಅಂತ ಪ್ರಶ್ನೆ ಕೇಳ್ತೀರಿ. ನಾವು ದೇವರಿಗೆ ಪೂಜೆಯನ್ನು ಮಾಡಿ ಆತನನ್ನು ಪ್ರಾರ್ಥನೆ ಮಾಡಬೇಕೇ ಹೊರತು, ನಮ್ಮ ಇಷ್ಟಾರ್ಥಗಳನ್ನ ಕೇಳಬೇಕೇ ಹೊರತು ಪೂಜೆ ಮಾಡೋದಿಲ್ಲ, ನಾವು ಏನೂ ಮಾಡಲಿಕ್ಕಾಗೋದಿಲ್ಲ, ನಾವು ಬರೀ ನಮಗೆ ಇಷ್ಟಾರ್ಥ ಸಿದ್ಧಿ ಆಗಬೇಕು ಅಂದರೆ ಅದು ಯಾವತ್ತೂ ಖಂಡಿತ ಸಾಧ್ಯ ಇಲ್ಲ. ನಾವು ಯಾವ ರೀತಿ ಭಗವಂತನಿಗೆ ಅನನ್ಯವಾಗಿ ನಾವು ಏನನ್ನು ಆತನಿಗೆ ಕೊಡ್ತೀವೋ, ಭಕ್ತಿಯನ್ನು ಕೊಟ್ಟರೆ ಮರಳಿ ನಮಗೆ ಆತ ನಮ್ಮ ಇಷ್ಟಾರ್ಥ ಎಲ್ಲ ಸಿದ್ಧಿವನ್ನು ಮಾಡ್ತಾನೆ. ಕೇವಲ ನಮಗೆ ಬೆಳಗ್ಗೆ ಏಳಲಿಕ್ಕಾಗೋದಿಲ್ಲ, ನಾವು ಕೆಲಸಗಳನ್ನ ಮಾಡಲಿಕ್ಕಾಗೋದಿಲ್ಲ ಅಂದರೆ ಆತನು ನಮಗೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಒಂದು ಪೂರ್ವಜನ್ಮದ ಅರ್ಚಿತ ಕರ್ಮ, ಒಳ್ಳೆಯ ಕರ್ಮಗಳನ್ನ ಮಾಡ್ಕೊಂಡು ಬಂದಿದ್ದರೆ ನಮಗೆ ಒಳ್ಳೆಯ ಫಲಗಳೇ ಸಿಗ್ತದೆ. ಇನ್ನು ಪೂರ್ವಜನ್ಮದಲ್ಲಿ ಕರ್ಮಗಳನ್ನು ಮಾಡ್ಕೊಂಡು ಬಂದಿಲ್ಲ, ಈ ಜನ್ಮದಲ್ಲೂ ನಾವು ದೇವರು ದಿಂಡ್ರು ಮಾಡೋಂಗಿಲ್ಲ ಅಂತಂದರೆ ನಿಮ್ಮ ಜೀವನ ಇದೇ ರೀತಿಯಾಗಿ ಕಣ್ಣೀರಲ್ಲಿ ಕೈಯನ್ನು ತೊಳೆಯುವಂಥ ಪರಿಸ್ಥಿತಿ ಬರ್ತದೆ. ಅದಕ್ಕಾಗಿ ಹಾಗೆ ಆಗಬಾರ್ದು ಅಂದರೆ ಈ ಭೂಮಿ ಮೇಲೆ ನಾವು ಎಷ್ಟು ಸಾಧ್ಯನೋ ಅಷ್ಟು ದೇವರು ಧರ್ಮ ಆಚರಣೆಯನ್ನು ಮಾಡಬೇಕು ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.